rishabshetty ಇವರ ಹುಟ್ಟು ಹೆಸರು ಪ್ರಶಾಂತ್ ಶೆಟ್ಟಿ. ಇವರು ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡುವ ಭಾರತೀಯ ನಟ, ನಿರ್ದೇಶಕ ಮತ್ತು ಚಲನಚಿತ್ರ ನಿರ್ಮಾಪಕರು. ರಿಷಬ್ ಶೆಟ್ಟಿಯವರು ಜುಲೈ 7, 1983ರಂದು ಕರ್ನಾಟಕದ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೆರಾಡಿ ಗ್ರಾಮದಲ್ಲಿ ಬಂಟ ಕುಟುಂಬದಲ್ಲಿ ಜನಿಸಿದರು. ಅವರು ಕುಂದಾಪುರದಲ್ಲಿ ಶಾಲಾ ಶಿಕ್ಷಣವನ್ನು ಪಡೆದರು ಮತ್ತು ನಂತರ BCom ವ್ಯಾಸಂಗ ಮಾಡಲು ಬೆಂಗಳೂರಿನ ವಿಜಯ ಕಾಲೇಜಿಗೆ ಸೇರಿದರು. ಬೆಂಗಳೂರಿನಲ್ಲಿ ಅಧ್ಯಯನ ಮಾಡುವಾಗ ತಮ್ಮ ತವರು ಮನೆಯಲ್ಲಿ ಸಕ್ರಿಯವಾಗಿ ಯಕ್ಷಗಾನ ನಾಟಕಗಳನ್ನು ಮಾಡುವ ಮೂಲಕ ಅವರು ತಮ್ಮ ರಂಗಭೂಮಿ ಪ್ರಯಾಣವನ್ನು ಪ್ರಾರಂಭಿಸಿದರು. ಅವರ ಕೆಲಸಕ್ಕಾಗಿ ಅವರ ಮೆಚ್ಚುಗೆ ಪಡೆದರು ಮತ್ತು ಈ ನಾಟಕಗಳಲ್ಲಿನ ಯಶಸ್ಸು ಅವರನ್ನು ನಟನೆಯನ್ನು ವೃತ್ತಿಯಾಗಿ ಮುಂದುವರಿಸಲು ಪ್ರೋತ್ಸಾಹಿಸಿತು. ಇವರ ಸಂಗಾತಿ ಪ್ರಗತಿ ಶೆಟ್ಟಿ. ಇವರ ಮದುವೆ 2017ರಲ್ಲಿ ಆಯಿತು. ಇವರಿಗೆ ಇಬ್ಬರು ಮಕ್ಕಳು. ಪದವಿ ಪಡೆದ ನಂತರ ಶೆಟ್ಟಿ ನೀರಿನ ಕ್ಯಾನ್ಗಳನ್ನು ಮಾರಾಟ ಮಾಡುವುದು, ರಿಯಲ್ ಎಸ್ಟೇಟ್ ಮತ್ತು ಹೋಟೆಲ್ ಕೆಲಸದಂತಹ ಹಲವಾರು ಸಣ್ಣಪುಟ್ಟ ಕೆಲಸಗಳನ್ನು ಮಾಡಿದರು ಮತ್ತು ಚಲನಚಿತ್ರಗಳಲ್ಲಿ ಪಾತ್ರಗಳಿಗೆ ಯತ್ನಿಸಿದರು. ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುತ್ತಲೇ ಬೆಂಗಳೂರಿನ ಸರ್ಕಾರಿ ಚಲನಚಿತ್ರ ಮತ್ತು ಟಿವಿ ಸಂಸ್ಥೆಯಿಂದ ಚಲನಚಿತ್ರ ನಿರ್ದೇಶನಗಳಲ್ಲಿ ಡಿಪ್ಲೊಮಾ ಪಡೆದರು. ಅವರು ಚಲನಚಿತ್ರೋದ್ಯಮದಲ್ಲಿ ಕ್ಲಾಪ್ ಬಾಯ್ ಆಗಿ ನಂತರ ಸ್ಪಾಟ್ ಬಾಯ್ ಆಗಿ ಕೆಲಸ ಮಾಡಲು ಪ್ರಾರಂಭಿಸಿದರು ಮತ್ತು ನಂತರ ಸಹಾಯ ನಿರ್ದೇಶಕರಾಗಿದ್ದರು. ಅವರು ಉದ್ಯಮದಲ್ಲಿ ಕೆಲಸ ಮಾಡುವಾಗ ರಕ್ಷಿತ್ ಶೆಟ್ಟಿಯನ್ನು ಭೇಟಿಯಾದರು. ನಂತರ ಅವರು ಸ್ನೇಹಿತರಾದರು. ಅವರ ಮೊದಲ ಪ್ರಮುಖ ನಟನಾ ಪಾತ್ರ ತುಘಲಕ್ 2012ರಲ್ಲಿ ಬಂದಿತು. ಪವನ್ ಕುಮಾರ್ ಅವರ ಲೂಸಿಯಾ ಚಿತ್ರದಲ್ಲಿ ಪೊಲೀಸ್ ಅಧಿಕಾರಿಯ ಸಣ್ಣ ಪಾತ್ರವನ್ನು ನಿರ್ವಹಿಸಿದರು ಮತ್ತು ನಂತರ ರಕ್ಷಿತ್ ಶೆಟ್ಟಿ ನಿರ್ದೇಶಿಸಿದ ಉಳಿದವರು ಕಂಡಂತೆ ಚಿತ್ರದಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದರು. 2016ರಲ್ಲಿ ರಕ್ಷಿತ್ ಶೆಟ್ಟಿ ನಟಿಸಿದ ಅವರ ನಿರ್ದೇಶನದ ಮೊದಲ ಚಿತ್ರ ರಿಕಿ ಬಾಕ್ಸ್ ಆಫೀಸ್ನಲ್ಲಿ ಸಾಧಾರಣ ಪ್ರತಿಕ್ರಿಯೆಯನ್ನು ಪಡೆಯಿತು. ಅದೇ ವರ್ಷ ಅವರು ಕಿರಿಕ್ ಪಾರ್ಟಿಯನ್ನು ನಿರ್ದೇಶಿಸಿದರು. ಇದು ಬಾಕ್ಸ್ ಆಫೀಸ್ನಲ್ಲಿ ಉತ್ತಮ ಹಿಟ್ ಆಗಿತ್ತು. ಇದರ ನಂತರ ಶೆಟ್ಟಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು, ಕೊಡಗು ರಾಮಣ್ಣ ರೈ ಚಿತ್ರವನ್ನು ನಿರ್ದೇಶಿಸಿದರು. ಇದು ವಿಮರ್ಶಾತ್ಮಕ ಮೆಚ್ಚುಗೆಯನ್ನು ಪಡೆಯಿತು ಮತ್ತು ಅತ್ಯುತ್ತಮ ಮಕ್ಕಳ ಚಿತ್ರಕ್ಕಾಗಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು. ಅವರು ಬೆಲ್ ಬಾಟಮ್ 2019ರ ಈ ಚಿತ್ರದಲ್ಲಿ ನಾಟಕ ನಟನಾಗಿ ಪಾದಾರ್ಪಣೆ ಮಾಡಿದರು. ಇವರು ಉತ್ತಮ ಪ್ರತಿಕ್ರಿಯೆ ಪಡೆಯಿತು. ಇದರ ನಂತರ ರಿಷಬ್ ಶೆಟ್ಟಿ ಅವರ ಪ್ರಮುಖ ಪಾತ್ರವು ಗರುಡ ಗಮನ ವೃಷಭ ವಾಹನ 2021ರ ಚಿತ್ರದಲ್ಲಿ ಮಂಗಳೂರು ಮೂಲದ ದರೋಡೆಕೋರ ಹರಿ ಪಾತ್ರವಾಗಿತ್ತು. ಚಿತ್ರವು ವಾಣಿಜ್ಯಿಕವಾಗಿ ಮತ್ತು ವಿಮರ್ಶಾತ್ಮಕವಾಗಿ ಯಶಸ್ಸನ್ನು ಕಂಡಿತು. ಇದರಲ್ಲಿ ರಿಷಬ್ ಶೆಟ್ಟಿ ಮತ್ತು ಅವರ ನಿರ್ದೇಶಕ ರಾಜ್ ಬಿ ಶೆಟ್ಟಿಯವರ ಅಭಿನಯವು ವಿಮರ್ಶಕರಿಂದ ವ್ಯಾಪಕವಾಗಿ ಮೆಚ್ಚುಗೆ ಪಡೆಯಿತು.
ನಂತರ ಅವರು ಎರಡು ಚಿತ್ರಗಳಲ್ಲಿ ಸಂಕ್ಷಿಪ್ತವಾಗಿ ಕಾಣಿಸಿಕೊಂಡರು, ಮಿಷನ್ ಇಂಪಾಸಿಬಲ್ ಮತ್ತು ಹರಿಕಥೆ ಅಲ್ಲ ಗಿರಿಕಥೆ. ಮೊದಲನೆಯದು ಅವರ ತೆಲುಗು ಚಿತ್ರ ಚೊಚ್ಚಲ. ಶೆಟ್ಟಿ ತಮ್ಮ ಮುಂದಿನ ನಿರ್ದೇಶನದ kantara ಚಿತ್ರಕ್ಕಾಗಿ ಹೊಂಬಾಳೆ ಫಿಲ್ಮ್ನೊಂದಿಗೆ ಸಹಕರಿಸಿದರು. ಇದರಲ್ಲಿ ಅವರು ನಾಯಕ ನಟರೂ ಆಗಿದ್ದರು. ಇದನ್ನು ಆರಂಭದಲ್ಲಿ ಕನ್ನಡದಲ್ಲಿ ಮಾತ್ರ ಬಿಡುಗಡೆ ಮಾಡಲಾಯಿತು ಮತ್ತು ನಂತರ ವಿಮರ್ಶಾತ್ಮಕ ಯಶಸ್ಸನ್ನು ಪಡೆದ ನಂತರ ಇತರ ಭಾಷೆಗಳಿಗೆ ಡಬ್ ಮಾಡಲಾಯಿತು. Kantaraವು ವಿಶ್ವದಾದ್ಯಂತ ಸಾರ್ವಕಾಲಿಕ ಅತಿ ಹೆಚ್ಚು ಗಳಿಕೆಯ ಎರಡನೇ ಕನ್ನಡ ಚಿತ್ರವಾಗಿದೆ. 54ನೇ IFFI 2023ರಲ್ಲಿ ಅವರು IFFI ವಿಶೇಷ ತೀರ್ಪುಗಾರರ ಪ್ರಶಸ್ತಿಯನ್ನು ಗೆದ್ದರು. ಇವರು ನಿರ್ಮಾಪಕರಾಗಿ 2019ರಲ್ಲಿ ಬಿಡುಗಡೆಯಾದ ಕಥಾಸಂಗಮ ಚಿತ್ರ, 2021ರ ಹೀರೋ ಅದರಲ್ಲಿ ಸಹಲೇಖಕರೂ ಆಗಿದ್ದರು. 2022ರ ಶಿವಮ್ಮ ಯಾರೇ ಹಂಚಿನಾಳ್, 2024ರಲ್ಲಿ ನಗುವ ಬಿದ್ದ ಈ ಚಿತ್ರಗಳಲ್ಲಿ ನಿರ್ಮಾಪಕರಾಗಿ ಕೆಲಸ ಮಾಡಿದ್ದಾರೆ. ಡಿಸೆಂಬರ್ 23, 2019ರಂದು ನವದೆಹಲಿಯಲ್ಲಿ ನಡೆದ 66ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಉಪರಾಷ್ಟ್ರಪತಿ ಎಂ ವೆಂಕಯ್ಯ ನಾಯ್ಡು ಅವರು ರಿಷಬ್ ಶೆಟ್ಟಿಗೆ ಅತ್ಯುತ್ತಮ ಮಕ್ಕಳ ಚಿತ್ರ ಪ್ರಶಸ್ತಿ ಪ್ರದಾನ ಮಾಡಿದರು. ಅಕ್ಟೋಬರ್ 8, 2024ರಂದು ನವದೆಹಲಿಯ ವಿಜ್ಞಾನ ಭವನದಲ್ಲಿ ನಡೆದ 70ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ನಿರ್ದೇಶಕ ಮತ್ತು ನಟ ರಿಷಬ್ ಶೆಟ್ಟಿ ಅವರಿಗೆ ಅತ್ಯುತ್ತಮ ನಟ kantara Kannada ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ಇವರು ಹಲವಾರು ಉತ್ತಮ ಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ಇವರಿಗೆ ಕಿರಿಕ್ ಪಾರ್ಟಿ ಚಿತ್ರಕ್ಕೆ 2016ರ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳು ಅತ್ಯುತ್ತಮ ಕೌಟುಂಬಿಕ ಮನರಂಜನಾ ಚಿತ್ರವಾಗಿದೆ. 64ನೇ ಫಿಲ್ಮ್ಫೇರ್ ಪ್ರಶಸ್ತಿ ದಕ್ಷಿಣ ಕೂಡ ದೊರಕಿದೆ. ಅತ್ಯುತ್ತಮ ನಿರ್ದೇಶಕ ಕನ್ನಡ ಎಂಬ ಹೆಗ್ಗಳಿಕೆಯೂ ಇದೆ. ಎರಡನೇ IFFA ಉತ್ಸವ ಅತ್ಯುತ್ತಮ ನಿರ್ದೇಶಕ ನಾಗಿ ಕಾರ್ಯವನ್ನು ಮಾಡಿದ್ದಾರೆ. 6ನೇ ಸೀಮಾ ಪ್ರಶಸ್ತಿಗಳು ಅತ್ಯುತ್ತಮ ನಿರ್ದೇಶಕನಾಗಿ ಪ್ರಶಸ್ತಿ ಲಭಿಸಿದೆ. ಸರ್ಕಾರಿ ಹೈ ಪ್ರಾಥಮಿಕ ಶಾಲೆ ಕಾಸರಗೋಡು ಕೊಡುಗೆ ರಾಮಣ್ಣ ರೈ ಈ ಚಿತ್ರಕ್ಕೆ 66ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು ಅತ್ಯುತ್ತಮ ಮಕ್ಕಳ ಚಲನಚಿತ್ರವಾಗಿ ಗೆದ್ದಿದೆ. 2018ರ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳು ಅತ್ಯುತ್ತಮ ಕೌಟುಂಬಿಕ ಮನರಂಜನಾ ಚಿತ್ರವಾಗಿದೆ. 66ನೇ ಫಿಲ್ಮ್ಫೇರ್ ಪ್ರಶಸ್ತಿ ದಕ್ಷಿಣ ಕೂಡ ಲಭಿಸಿದೆ. ಅತ್ಯುತ್ತಮ ನಿರ್ದೇಶಕ ಕನ್ನಡ ಪ್ರಶಸ್ತಿ ಕೂಡ ಲಭಿಸಿದೆ. ಇವರಿಗೆ kantara ಚಿತ್ರಕ್ಕೆ 54ನೇ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ IFFI ವಿಶೇಷ ತೀರ್ಪುಗಾರರ ಪ್ರಶಸ್ತಿ ಕೂಡ ಲಭಿಸಿದೆ. 11ನೇ ಸೀಮಾ ಪ್ರಶಸ್ತಿ ಅತ್ಯುತ್ತಮ ನಿರ್ದೇಶಕ, ಅತ್ಯುತ್ತಮ ನಟ ಹಾಗೂ 68ನೇ ಫಿಲ್ಮ್ಫೇರ್ ಪ್ರಶಸ್ತಿ ದಕ್ಷಿಣ ಕೂಡ ಲಭಿಸಿದೆ.
Kantara ಚಿತ್ರಕ್ಕೆ 70ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು ಪ್ರಮುಖ ಪಾತ್ರವಾಗಿ, ಅತ್ಯುತ್ತಮ ನಟವಾಗಿ ಹಾಗೂ ಆರೋಗ್ಯಕರ ಮನರಂಜನೆ ನೀಡುವ ಅತ್ಯುತ್ತಮ ಜನಪ್ರಿಯ ಚಲನಚಿತ್ರವಾಗಿದೆ. ಬೆಳ್ಳಿ ಕಮಲ ಪ್ರಶಸ್ತಿ ಅತ್ಯುತ್ತಮ ನಟನಾಗಿ ಇವರಿಗೆ ಪ್ರಶಸ್ತಿ ಲಭಿಸಿದೆ. ಇವರು 2012ರಲ್ಲಿ ತುಗ್ಲಕ್ ಎಂಬ ಚಿತ್ರದಲ್ಲಿ ಖಳನಾಯಕನಾಗಿ ಪಾತ್ರವನ್ನು ಮಾಡಿದ್ದಾರೆ. 2013ರಲ್ಲಿ ಅಟ್ಟಹಾಸದಲ್ಲಿ ಅಂಡರ್ ಕವರ್ ಕಾಪ್ ಆಗಿ, 2016ರಲ್ಲಿ ಉಳಿದವರು ಕಂಡಂತೆಯಲ್ಲಿ ರಘು ಪಾತ್ರದಲ್ಲಿ, 2016ರಲ್ಲಿ ರಿಖಿಯಲ್ಲಿ ರಾಧಾಕೃಷ್ಣ ಅವರ ಗೆಳೆಯನಾಗಿ, 2018ರಲ್ಲಿ ಸರ್ಕಾರಿ ಈ ಪ್ರಾಥಮಿಕ ಶಾಲೆ ಇನ್ಸ್ಪೆಕ್ಟರ್ ಕೆಂಪರಾಜು ಹಾಗೂ 2019ರಲ್ಲಿ ಬೆಲ್ಬಾಟಮ್ ಮೂವಿಯಲ್ಲಿ ಪತ್ತೆದಾರಿ ದಿವಾಕರನಾಗಿ, ಕಥಾಸಂಗಮ ಮಾನಸಿಕ ಅಸ್ವಸ್ಥ ವ್ಯಕ್ತಿ ಅವನೇ ಶ್ರೀಮನ್ನಾರಾಯಣದಲ್ಲಿ ಕೌಬಾಯ್ ಕೃಷ್ಣ ಅತಿಥಿ ಪಾತ್ರವಾಗಿ, 2021ರ ಹೀರೋನಲ್ಲಿ ಹೀರೋ ಪಾತ್ರವಾಗಿ, ಗರುಡ ಗಮನ ವೃಷಭ ವಾಹನದಲ್ಲಿ ಹರಿಪಾತ್ರನಾಗಿ, 2022ರ ಮಿಷನ್ ಇಂಪಾಸಿಬಲಲ್ಲಿ ಖಲೀಲ್ ಹಾಗೂ ಹೀಗೆ ಮಹತ್ವದ ಮೂವಿಗಳನ್ನು ಮಾಡಿದ್ದಾರೆ. ಹಾಗೆ 2025ರ ಕಾಂತಾರದಲ್ಲಿ ಅಧ್ಯಾಯ ಒಂದರಲ್ಲಿ ಬೆರ್ಮೆ ಪಾತ್ರವನ್ನು ಮಾಡಿದ್ದಾರೆ. 2026ರ ಜೈ ಹನುಮಾನ್ ಭಗವಾನ್ ಹನುಮಾನ್ ಈ ಮೂವಿ ಹಾಗೂ 2027ರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ್ ಈ ಚಿತ್ರಗಳು ಬಿಡುಗಡೆಯಾಗುವುದು.